ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ stuffed masala bati ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಳಗಿನ ತಿಂಡಿಗೆ ಹಾಗೆ ಸಾಯಂಕಾಲದ ಸ್ನ್ಯಾಕ್ಸಿಗೂ ಕೂಡ ಹೇಳಿ ಮಾಡಿಸಿದಂತಹ ರೆಸಿಪಿ. ಈಗ ನಾನೊಂದು ಇಲ್ಲಿ ಅರ್ಧ ಬಟ್ಟಲಿನಷ್ಟು ಮೊಸರಿನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಸಕ್ಕರೆ ಹಾಗೆ ಒಂದು ಕಾಲು ಸ್ಪೂನ್ನಷ್ಟು ಸೋಡಾ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಬಾಣಲೆಗೆ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಿನಷ್ಟು ಅಜವಾಯಿನವನ್ನು ಕೈಯಿಂದ ತಿಕ್ಕಿ ಹಾಕಿದ್ದೀನಿ. ಹಾಗೆ ಎಣ್ಣೆ ಸೌಟ್ನಿಂದ ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈ ಸಕ್ಕರೆ, ಉಪ್ಪು ಹಾಗೆ ಸೋಡಾ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡಂತಹ ಮೊಸರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಒಂದು ಚೂರು ಮೆತ್ತಗಿರಬೇಕು. ಆ ರೀತಿ ಕಲಿಸಿಕೊಂಡು ನಾನಿದನ್ನು ಒಂದು ಗಂಟೆ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಅದರ ನಂತರ ನಾನಿಲ್ಲಿ ಬೇಯಿಸಿದ ಆಲೂಗಡ್ಡೆಗಳನ್ನು ತಗೊಂಡು ಅದರ ಮೇಲಿನ ಸಿಪ್ಪೆ ತೆಗಿತಾ ಇದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಟುಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ ಒಂದು ಸೌಟ್ನಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಗೆ ಒಂದು ಸ್ಪೂನ್ನಷ್ಟು ಶುಂಠಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೇ ಕರಿಬೇವು ಹಾಗೂ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿದ ನಂತರ ಇದಕ್ಕೆ ಚೂರು ಅರಿಶಿನ ಪುಡಿ ಹಾಗೆ ಒಂದು ಸ್ಪೂನಷ್ಟು ಸಾಂಬಾರು ಮಸಾಲ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿಯನ್ನು ಸೇರಿಸಿದ್ದೀನಿ. ಅದರ ನಂತರ ಇದು ಒಂದು ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ಸೇರಿಸಿದ್ದೀನಿ. ಇದೆಲ್ಲವನ್ನು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸಿದ ನಂತರ ಇದಕ್ಕೆ ಬೇಯಿಸಿದ ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಅದಕ್ಕೇ ಒಂದು ಅರ್ಧ ಕಪ್ಪಿನಷ್ಟು ಬೇಯಿಸಿದ ಹಸಿ ಬಟಾಣೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಒಂದು ಗಂಟೆ ನೆನೆಸಿರೋಂತಹ ಈ ಗೋಧಿ ಹಿಟ್ಟು ತುಂಬ ಚೆನ್ನಾಗಿ ನೆನೆದಿದೆ. ನಾನೀಗ ನಾವು ಪೂರಿ ಮಾಡಲಿಕ್ಕೆಲ್ಲ ತಗೋತೀವಲ್ವ, ಅಷ್ಟೇ ಹಿಟ್ಟಿನ ಉರುಳಿ ಮಾಡಿಟ್ಕೊಂಡಿದ್ದೀನಿ. ಈಗ ಆ ಒಂದು ಉರುಳಿಯನ್ನು ನಾನು ಚೆನ್ನಾಗಿ ಅಗಲ ಮಾಡಿಕೊಂಡು ಅದರಲ್ಲಿ ಈ ಆಲೂಗಡ್ಡೆ ಮಸಾಲೆಯನ್ನು ತುಂಬಿ ಈ ರೀತಿ ಕೈಯಿಂದ ತಟ್ಟಿ ಇಡ್ತಾ ಇದ್ದೀನಿ. ಇಲ್ಲೋಡಿ, ನಾನು ಈ ರೀತಿ ಇವೆಲ್ಲವುಗಳನ್ನು ಹೀಗೆ ತುಂಬಿ ಕೈಯಿಂದ ಹೀಗೆ ಒಂದು ಚೂರು ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ.
ನಾವು ಈ ರೆಸಿಪಿಯನ್ನು ಮನೆಯಲ್ಲೇ ಇರೋ ಸಾಮಗ್ರಿಗಳಿಂದ ಬೇಗನೆ ಮಾಡಿಬಿಡಬಹುದು. ಇದು ತಿನ್ನಲಿಕ್ಕೂ ಕೂಡ ತುಂಬ ಡಿಫ್ರೆಂಟಾಗಿ ತುಂಬ ರುಚಿಯಾಗಿ ಇರುತ್ತೆ. ನಾನು ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಇವುಗಳನ್ನು ಬೇಯಿಸ್ತಾ ಇದ್ದೀನಿ. ಅದಕ್ಕೆ ಇಡ್ಲಿ ಪಾತ್ರೆಗೆ ಆ ಪ್ಲೇಟ್ಗಳಿಗೆಲ್ಲ ಒಂದು ಚೂರು ಎಣ್ಣೆಯನ್ನು ಸವರ್ಕೊಂಡು, ಹಾಗೆ ಈ ಮಸಾಲ ಬಾಟಿಗೂ ಕೂಡ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಒಂದು ಹದಿನೈದು ನಿಮಿಷ ಇವುಗಳನ್ನು ನಾನು ಬೇಯಿಸಿದ್ದೀನಿ. ಇವುಗಳನ್ನು ಈ ರೀತಿ ಹಬೆಯಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸಬೇಕು. ಇದು ನೋಡಿ, ನಾವು ಮುಟ್ಟಿ ನೋಡಿದರೆ ಇದು ಹಿಟ್ಟು ಕೈಗೆ ತಾಗ್ತಾ ಇಲ್ಲ. ಇವು ಮತ್ತು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ಈಗ ಇವುಗಳು ಒಂದು ಚೂರು ತಣ್ಣಗಾದ ನಂತರ ನಾನು ಹೀಗೆ ಇವುಗಳನ್ನು ಒಂದೊಂದೇ ಕೈಯಲ್ಲಿ ತಗೊಂಡು ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ. ಹೀಗೆ ಇದು ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಎಲ್ಲ ಒಂದು ಚೂರು ಹೊರಗಡೆ ಬರಬೇಕು, ಆ ರೀತಿ ಇವುಗಳನ್ನು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನಿಲ್ಲಿ ದೋಸೆ ಹಂಚನ್ನು ಕಾಯ್ಲಿಕ್ಕಿಟ್ಟಿದ್ದೆ. ಈ ಪ್ರೆಸ್ ಮಾಡಿಕೊಂಡಂತಹ ಈ ಮಸಾಲ ಬಾಟಿಗಳನ್ನು ನಾನು ಈಗ ಹಂಚಿನ ಮೇಲೆ ಹಾಕಿ ಸ್ವಲ್ಪ ಕ್ರಿಸ್ಪಿ ಆಗೋ ರೀತಿಯಲ್ಲಿ ಇವುಗಳನ್ನು ಬೇಯಿಸ್ತಾ ಇದ್ದೀನಿ. ಒಳಗಡೆ ಆಲೂಗಡ್ಡೆ ಪಲ್ಯ ಕೂಡ ಬೆಂದಿದ್ದೆ, ಹಾಗೆ ಮೇಲ್ಗಡೆ ಈ ಗೋಧಿ ಹಿಟ್ಟು ಕೂಡ ಬೆಂದಿದೆ. ಈಗ ನಮಗೆ ಈ ಮೇಲ್ಗಡೆ ಗೋಧಿ ಹಿಟ್ಟು ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ರೀತಿಯಲ್ಲಿ ನಾವು ಇವುಗಳನ್ನು ಈ ಹಂಚಿನ ಮೇಲೆ ಹಾಕಿ ಬೇಯಿಸಬೇಕು. ಕೊನೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ನಾನು ಇವುಗಳನ್ನು ಎರಡು ಸೈಡು ಹೀಗೆ ಹೊಂಬಣ್ಣ ಬರೋವರೆಗೂ ಬೇಯಿಸಿದ್ದೀನಿ. ನೀವು ಬೇಕಿದ್ದರೆ ಎರಡು ಸೈಡು ಬರೀ ಎಣ್ಣೆಯನ್ನಷ್ಟೇ ಹಾಕಿ ಬೇಕಿದ್ದರೆ ಇವುಗಳನ್ನು ಹೀಗೆ ಕ್ರಿಸ್ಪಿಯಾಗಿ ಮಾಡಬಹುದು, ಅಥವಾ ಬರೀ ತುಪ್ಪವನ್ನು ಬೇಕಿದ್ದರೂ ಹಾಕಿ ಇವುಗಳನ್ನು ಎರಡು ಸೈಡು ಈ ರೀತಿ ಹುರಿಬಹುದು. ನಾನಿಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಬಳಸಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ನಮ್ಮ stuffed masala bati ರೆಡಿಯಾಗಿದ್ದಾವೆ. ಈ ರೆಸಿಪಿಯನ್ನು ಖಂಡಿತವಾಗಲೂ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇಲ್ಲಿ ನೋಡಿ, ನಮ್ಮ stuffed masala bati ಎಷ್ಟು ಚೆನ್ನಾಗಿದ್ದಾವೆ. Thank you.